D C M C M ಅವರು ತಾತ್ಕಾಲಿಕ ಶಮನ ಆಗಿರುತ್ತದೆ ಸರ್.
ಪರ್ಮನೆಂಟ್ ಆಗಿ ಶಮನ ಆಗಿದೆ. ನೀವ್ ಯಾಕೆ ತಾತ್ಕಾಲಿಕ ಅಂತ ಯಾಕೆ ಹೇಳ್ತೀರಾ? ಯಾಕೆ ಹೇಳ್ತೀರಾ ತಾತ್ಕಾಲಿಕ ಅಂತ ನೀವು? ಪರ್ಮನೆಂಟ್ ಆಗಿ ಶಮನ ಆಗಿದೆ.
ಸರ್, ಈಗ ಏನ್ ಒಪ್ಕೊಂಡಿದ್ದೀರಿ ಸರ್? ನೀವೆಲ್ಲ ಒಪ್ಕೊಂಡಿದ್ದೀರಿ, ಏನು ಒಪ್ಕೊಂಡಿದ್ದೀರಿ?
ಯಾಕೆ ನಿಮ್ಮ ಹತ್ರ ಹೇಳ್ಬೇಕದೆಲ್ಲ? ನಾವು ಟೈಮ್ ಬಂದಾಗ ಹೇಳ್ತೀವಿ. ನಾವೇನ್ ಒಪ್ಕೊಂಡಿದೀವಿ ಅಂತ ಟೈಮ್ ಬಂದಾಗ ಹೇಳ್ತೀವಿ.
ಅಲ್ಲ, ಈಗ ನಾವು ಈಗ ಸಾಮಾನ್ಯ ಜನರಿಗೆ ಇದ್ರ ಬಗ್ಗೆ ತುಂಬಾ ಕುತೂಹಲ ಇದೆ.
ಹಂಗೆ ಇರ್ಬೇಕು ಕುತೂಹಲ, ಯಾವಾಗ್ಲೂ ಕುತೂಹಲವಾಗಿ ಉಳ್ಕೋಬೇಕು. ಅದು ಆ ಟೈಮ್ ಬಂದಾಗ ಅದು ಕುತೂಹಲ ಬಗೆಹರಿಸ್ತೀವಿ. ಈಗ ಜಿ ಬಿ ಡಿ ಅದು ಕುತೂಹಲ ಇರ್ಲಿಲ್ಲ ಜನಗಳಿಗೆ, ಈಗ ಬಗೆಹರಿಲ್ವಾ? ಆಗ ಅದು ಒಂದ್ಸಲ ಬಗೆಹರಿತದೆ.
ಪರ್ಟಿಕ್ಯುಲರ್ ಪಾರ್ಟ್ ಆಯ್ತು, ಇದು ನಿಮ್ ಕ್ಷೇತ್ರ, ಇಡೀ ಕ್ಷೇತ್ರ ರಾಜ್ಯದ ಜನ ಕುತೂಹಲದಿಂದ.
ಭಾರಿ ಕುತೂಹಲದಿಂದ ಇರ್ಲಿ ಅಂತ ಬಿಟ್ಟಿದ್ದೀವಿ ನಾವೀಗ.
ಎಷ್ಟು ದಿನಗಳ ಕಾಲ ಸಿಎಂ ಬೇಡಿಕೆನ ಕೇಳೋದಿಲ್ಲ ಸರ್ ತಾವೆಲ್ಲ?
ಏನ್ ಬೇಡಿಕೆನ?
ಅಂದ್ರೆ ಸಿಎಂ ಮಾಡಬೇಕು ಡಿ ಕೆ ಶಿವಕುಮಾರ್ ಅವ್ರಿಗೆ ಅಂತ ಇನ್ನು ಎಷ್ಟು ತಿಂಗಳ ಕಾಲ ವಿಳಂಬ?
ನಾನು ನಮ್ಮ ಹೈಕಮಾಂಡ್ ಹತ್ರ ಚರ್ಚೆ ಮಾಡ್ಬಿಟ್ಟು ಹೇಳ್ತೀನಿ.
ಸರ್, ಈಗ ನಿಮ್ಗೆ ಯಾವ ಪೋರ್ಟ್ಫೋಲಿಯೋ ಕೇಳಿದೀನಿ? ಯಾವ ಪೋರ್ಟ್ಫೋಲಿಯೋ ಕೇಳಿದೀನಿ?
ನನ್ಗ ನನಗೇನ್ ನಾನ್ ಕೇಳ್ತೀನಿ, ಮುಖ್ಯಮಂತ್ರಿನ ಮಾಡಿ ಅಂತ ಮಾಡ್ಬೇಕಲ್ಲ.
ನೀವು ಯಾಕೆ?
ಆ
ಸರ್ಕಾರ ವಿರೋಧ ಪಕ್ಷಗಳ ಅವಿಶ್ವಾಸ ನಿರ್ಣಯಕ್ಕೆ
ಏಯ್, ವಿರೋಧ ಪಕ್ಷದ ಲೀಡರ್ ಯಾರವ್ರು ಕರೆಕ್ಟಾಗಿ ಹೇಳ್ರಿ. ಯಾರ್ರೀ ಕರೆಕ್ಟಾಗಿ ಲೀಡರ್ ವಿರೋಧ ಪಕ್ಷದವ್ರು? ಮಾತಾಡಕ್ ಬರುವಂತ ಲೀಡರ್ ಹೇಳ್ರಿ. ವಿಧಾನಸೌಧದಲ್ಲಿ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವ್ರನ್ನ ಎದುರಿಸಕ್ಕೆ ಶಕ್ತಿ ಇರ್ತಕ್ಕಂಥ ಲೀಡರ್ ಒಬ್ರು ಹೆಸರು ಹೇಳ್ರಪ್ಪ ನೀವು. ಆ ಇದಾರೆ ಅಷ್ಟೇ ಅವರು. ಏ ಇದಾರ್ರಿ, ಇದಾರೆ. ಎದುರಿಸ್ಬೇವ್ರು ಯಾರು ಹೇಳ್ರಿ? ಇದಾರೆ, ಎಲ್ಲಾರು ಇದಾರೆ. ಅವ್ರ ಹಿಂದೆ ಇರೋರು ಮಾತಾಡ್ತಾರೆ, ಅದಲ್ಲ ಎದುರಿಸೋರು ಯಾರು? ಈಗ ಅವಾಗ ಬೊಮ್ಮಾಯಿನ ಕಟ್ಟಾಕಕ್ಕೆ ಸಿದ್ದರಾಮಯ್ಯ ವಿರೋಧ ಪಕ್ಷ ಲೀಡರ್ ಆಗಿ ಅವರ ಇದನ್ನ ಎಬಿಲಿಟಿ ಪ್ರದರ್ಶನ ಮಾಡ್ತಿದ್ರು. ಈಗ ಯಾರವ್ರಿ? ನೀವೇ ಹೇಳ್ರಪ್ಪ ಮಾಧ್ಯಮದವ್ರು, ನಾವ್ ಹೇಳಲ್ಲ. ಸತ್ತೋಗಿರೋ ವಿರೋಧ ಪಕ್ಷ ಮಡಿಕೊಂಡೆ ನೀವು ಹಂಗಾಗ್ಬಿಡ್ತದಂತೆ, ಹಿಂಗಾಗ್ಬಿಡ್ತದಂತೆ.
ಪತ್ರಿಕಾಗೋಷ್ಠಿಯಲ್ಲಿ ಸಿದ್ದರಾಮಯ್ಯ.
ಆ ಇರ್ಬೋದು, ಅವ್ರು ಅವ್ರು ಕೇಳಿದ್ರೆ ನಾವು ಎದುರ್ಕೋತೀವಿ.